ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಸಣ್ಣ ಪರಿಹಾರದಿಂದ ನಿಮಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಜಾಸ್ತಿ ಬರೋದಿಲ್ಲ, ಹಾಗೆ ಅದನ್ನು ನೀವು ತಡೆ ಕಟ್ಬೋದು. ಯಾವ ರೀತಿ ಅಧಿಕವಾದಂಥ ಖರ್ಚುಗಳು ಮನೆಯಲ್ಲಿ ಆಗ್ತಿದೆ ಅದನ್ನು ನಿವಾರಣೆ ಮಾಡ್ಕೋಬೋದು. ಇನ್ನು ಅಧಿಕವಾದಂಥ ಖರ್ಚು ಅಂತ ಹೇಳೋದಾದರೆ, ನಾವು ದುಡಿಯೋಂಥ ಸಂಬಳ ಏನಿದೆ, ದುಡ್ಡು ಏನಿದೆ, ನಾವು ದುಡಿತಿರೋಂಥದ್ದು ಏನಿದೆ ಅದನ್ನು ಮೀರಿದಂಥ ಖರ್ಚುಗಳು ನಮಗೆ ಯಾವಾಗ ಆಗುತ್ತೆ ಅದನ್ನು ಅಧಿಕ ಖರ್ಚು ಅಂತ ನಾವು ಹೇಳ್ತೀವಿ. ಅಂದರೆ ನಾವು ಒಂದು ಟ್ವೆಂಟಿ ತೌಸಂಡ್ ನಾವು ಅರ್ನ್ ಮಾಡ್ತಿದ್ದೀವಿ, ಸಂಬಳ ನಮಗೆ ಇಪ್ಪತ್ತು ಸಾವಿರ ಇದೆ ಅಂದರೆ ನಮ್ಮ ಖರ್ಚು ಬಂದು ಅದಕ್ಕಿಂತ ಇನ್ನೊಂದು ಐದತ್ತು ಸಾವಿರ ಜಾಸ್ತಿ ಆಗುತ್ತೆ. ಆವಾಗ ಏನಾಗುತ್ತೆ, ನಾವು ಸಾಲ ಮಾಡೋಂಥದ್ದಾಗಿರ್ಬೋದು, ಇಲ್ಲ ಏನಾದರೂ ಒಂದು ಸೇವಿಂಗ್ಸ್ ನಾವು ಇಟ್ಟಿರೋದಂಥದ್ದಿರ್ಬೋದು, ಇದನ್ನು ತೆಗೆದು ನಾವು ಖರ್ಚು ಮಾಡುವಂಥ ಪರಿಸ್ಥಿತಿಗೆ ನಾವು ಬರ್ತೀವಿ. ಅದು ಪ್ರತಿ ತಿಂಗಳು ಕೆಲವ್ರಿಗಾಗುತ್ತೆ. ಅವರು ಎಷ್ಟು ದುಡಿತಾರೋ ಅದಕ್ಕಿಂತ ಇನ್ನೊಂಚೂರು ಜಾಸ್ತಿನೇ ಖರ್ಚು ಮಾಡ್ಕೋತಾರೆ. ಮನೇಲಿ ಇಬ್ಬರು ಮೂರು ಜನ ದುಡಿತಾರೆ ಅಂದರೆ ಇವ್ರಿಗೆ ಸಾಕಾಗಿಲ್ಲ ಅಂದರೆ ಇನ್ನೊಬ್ಬರ ಹತ್ರ ತಗೊಳ್ಳೋದು, ಇಲ್ಲ ಅಂದರೆ ಬೇರೆ ಹೊರಗಡೆ ತಗೊಳ್ಳೋವಂಥದ್ದು, ಆವಾಗ ಸಣ್ಣ ಪುಟ್ಟ ಸಾಲಗಳಾಗುವಂಥ ಪರಿಸ್ಥಿತಿ ಆಗೋದು, ಈ ರೀತಿ ಎಲ್ಲ ನಿಮಗೆ ಆಗುತ್ತೆ. ಕೆಲವ್ರಿಗಾಗುತ್ತೆ, ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ. ಕೆಲವರಿಗೆ ದುಡ್ಡನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಇನ್ನು ಕೆಲವರಿಗೆ ಕೆಲವೊಂದು ದೃಷ್ಟಿ ದೋಷಗಳಿಂದ ಅದು ಅಧಿಕ ಖರ್ಚಿಗೇನೆ ಅವ್ರಿಗೆ ಕನ್ವರ್ಟ್ ಮಾಡ್ತಾ ಹೋಗುತ್ತೆ. ಅಂದರೆ ಅವ್ರು ಏನೇ ದುಡಿದ್ರೂ ಕೂಡ ಅದಕ್ಕಿಂತ ಜಾಸ್ತಿ ಖರ್ಚಾಗುವಂಥ ಪರಿಸ್ಥಿತಿಗೆ ಅವರು ಹೋಗ್ತಾರೆ. ಇದನ್ನು ನಾವು ಅಧಿಕ ಖರ್ಚು ಅಂತ ಹೇಳ್ತೀವಿ. ಇದನ್ನು ತಡೆ ಕಟ್ಟಲು ನಾವು ಏನೇನು ಮಾಡಬಹುದು ಅನ್ನೋದನ್ನು ನಾನು ಹೇಳ್ಕೊಡ್ತಿದ್ದೀನಿ. ಇನ್ನು ದುಡ್ಡು ಖರ್ಚಾಗಲೇಬಾರ್ದು ಅಂದರೆ ಅದು ಆಗದೇ ಇರೋ ಕೆಲಸ. ಅವಶ್ಯಕತೆಗೆ ದುಡ್ಡು ಖರ್ಚಾಗಲೇಬೇಕು. ಅನವಶ್ಯಕ ಖರ್ಚುಗಳು ಅಂತ ಬಂದಾಗ ಆಸ್ಪತ್ರೆಗೆ ಕೊಡೋದಿರಬಹುದು, ಇಲ್ಲ ನಾವು ಅಂದ್ಕೊಂಡಿರೋದನ್ನು ಮೀರಿದಂಥ ಖರ್ಚುಗಳಿರ್ಬೋದು, ಸಣ್ಣ ಪುಟ್ಟ ರಿಪೇರಿಗಳಾಗುವಂಥದ್ದು, ಇಲ್ಲ ಬೇರೆ ಏನಕ್ಕಾದರೂ ಎಮರ್ಜೆನ್ಸಿ ಖರ್ಚುಗಳಾಗುವಂಥದ್ದು, ಇಲ್ಲ ಯಾರಾದರೂ ತಕ್ಷಣಕ್ಕೆ ದುಡ್ಡು ಕೇಳಿ ವಾಪಸ್ ಕೊಡದೇ ಇರೋವಂಥದ್ದು, ಈ ರೀತಿಯೆಲ್ಲ ಆಗೋದನ್ನು ನಾವು ಅನವಶ್ಯಕ ಖರ್ಚುಗಳು ಅಂತ ಹೇಳ್ತೀವಿ. ಅಂದರೆ ನಾವು ಎಷ್ಟೇ ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡ್ರು ಈ ತಿಂಗಳು ನಾನೊಂದು ಐದು ಸಾವಿರ ಎತ್ತಿಟ್ಟಿದ್ರು ಕೂಡ ಬರೋ ತಿಂಗಳು ಯಾವುದಾದ್ರೂ ಒಂದು ಖರ್ಚು ಅಂದರೆ ಹಾಸ್ಪಿಟಲ್ ಇರ್ಬೋದು, ಇಲ್ಲ ಏನಾದರೂ ಮನೆಯಲ್ಲಿ ಸಾಮಾನು ಹಾಳಾಗೋದಿರ್ಬೋದು, ಅದನ್ನು ರಿಪೇರಿ ಮಾಡಿಸೋದು, ಈ ರೀತಿ ಎಲ್ಲ ಖರ್ಚುಗಳು ಬಂದು ಅದು ಸೇವಿಂಗ್ಸಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಈ ರೀತಿ ಖರ್ಚುಗಳಾಗುವಂಥ ಸಂದರ್ಭದಲ್ಲಿ ನೀವು ಈ ಒಂದು ಹೇ ನಾನು ಹೇಳ್ಕೊಡುವಂಥ ಸಣ್ಣ ಪರಿಹಾರ ನೀವು ಮನೇಲಿ ಮಾಡೋದಾದರೆ ಅನವಶ್ಯಕ ಖರ್ಚುಗಳನ್ನು ನಾವು ಅವಾಯ್ಡ್ ಮಾಡ್ಕೋಬೋದು. ಇನ್ನು ಪರಿಹಾರ ಈ ರೀತಿ ಇದೆ. ನಿಮಗೆ ಏನೇನು ವಸ್ತುಗಳು ಬೇಕು ಅನ್ನೋದಾದರೆ ಮೇಯ್ನಾಗಿ ನಿಮಗೆ ಕಲ್ಲುಪ್ಪು ಬೇಕಾಗಿದೆ, ಹಾಗೆ ಒಂದು ಅರ್ಶಿಣದ ಕೊಂಬು ಬೇಕಾಗಿದೆ. ಅರ್ಶಿಣದ ಕೊಂಬು ಅಂದರೆ ನೀವು ಅಂಗಡಿಯಲ್ಲಿ ಕೇಳಿದರೆ ಕೊಂಬು ಅರ್ಶಿಣದ ಕೊಡ್ತಾರೆ. ಒಣಗಿರೋ ಕೊಂಬು, ಹಸಿ ಕೊಂಬಲ್ಲ, ಒಣಗಿರೋಂಥ ಕೊಂಬನ್ನು ನೀವು ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಅದು ಒಂದು ಬೇಕಾಗುತ್ತೆ. ಇನ್ನು ಕಲ್ಲುಪ್ಪು, ಕಲ್ಲುಪ್ಪಿಗಿರುವಂಥ ಶಕ್ತಿ ನಾನು ಎಷ್ಟೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಯಾವ ರೀತಿ ಕಲ್ಲುಪ್ಪಿಗೆ ಶಕ್ತಿ ಇದೆ ಅಂತ. ಅಂದರೆ ಯಾವುದೇ ರೀತಿ ನೆಗೆಟಿವ್ ಆಗಿರುವಂಥ ಎನರ್ಜಿ ನಮ್ಮ ಮನೇಲಿದ್ದರೂ ಕೂಡ, ಇಲ್ಲ ನಿಮಗಿದ್ದರೂ ಕೂಡ ಅದು ಅಟ್ರ್ಯಾಕ್ಟ್ ಮಾಡಿಕೊಂಡು ಉಪ್ಪಿನ ರೂಪದಲ್ಲಿ ನೀವು ಅದನ್ನು ನೀರಲ್ಲಿ ಡೈಲ್ಯೂಟ್ ಮಾಡಿ ಸಿಂಕಲ್ಲಿ ಹಾಕೋದ್ರಿಂದ ಇಲ್ಲ ಬೇರೆ ಹೊರಗಡೆ ಚೆಲ್ಲೋದ್ರಿಂದ ಅದಕ್ಕೆ ಅದರದ್ದೇ ಆಗಿರೋಂಥ ಶಕ್ತಿ ಇರೋದ್ರಿಂದ ನೆಗೆಟಿವ್ ಎನರ್ಜಿನೆಲ್ಲ ಅದು ರಿಮೂವ್ ಮಾಡುತ್ತೆ. ಅದೇ ರೀತಿ ನೀವು ಈ ಒಂದು ಸಣ್ಣ ಪರಿಹಾರ ಮಾಡುವಾಗ ಕೂಡ ಕಲ್ಲುಪ್ಪು ಯೂಸ್ ಮಾಡುವಾಗ ಏನಾಗುತ್ತೆ, ನೀವು ಅಧಿಕ ಖರ್ಚುಗಳು ಯಾವ ರೀತಿ ಆಗ್ತಿದೆ, ಯಾವ್ದು ಯಾವುದಾದ್ರೂ ಒಂದು ನೆಗೆಟಿವ್ ಆಗಿರುವಂಥ ಎನರ್ಜಿ ನಿಮ್ಮ ಮನೆಯಲ್ಲಿ ಇಲ್ಲ ನಿಮ್ಮಲ್ಲಿ ಇದೆ ಅನ್ನೋದಾದರೆ ಆ ರೀತಿ ಪರಿಸ್ಥಿತಿ ಬಂದಾಗಲೇ ನಮಗೆ ಅನವಶ್ಯಕ ಖರ್ಚುಗಳು ಆಗೋದು ಮನೆಯಲ್ಲಿ. ಪಾಸಿಟಿವ್ ಆಗಿರುವಂಥ ಎನರ್ಜಿ ಇರುವಂಥ ಸಂದರ್ಭದಲ್ಲಿ ಎಲ್ಲನೂ ಅದ್ರ ಪಾಡಿಗೆ ನಡೆಯುತ್ತೆ. ನೆಗೆಟಿವ್ ಆಗಿ ಸಣ್ಣ ಪುಟ್ಟ ಏನಾದರೂ ನೀವು ದಾರಿಯಲ್ಲಿ ಬರುವಾಗ ಏನಾದರೂ ದಾಟೋದಾಗಿರಬಹುದು, ಇಲ್ಲ ಯಾರ್ದಾದ್ರೂ ದೃಷ್ಟಿದೋಷ ಇರ್ಬೋದು, ನೀವು ಬೆ ಬಿಸ್ನೆಸ್ಸಲ್ಲೋ ಇಲ್ಲ ಏನು ಒಳ್ಳೆ ಕೆಲಸದಲ್ಲಿದ್ದೀರಾ ಅನ್ನೋ ಅಂಥ ಒಂದು ಮಾತು ಬಂದಾಗ, ಇಲ್ಲ ಯಾರಾದ್ರೂ ಅವರೆಷ್ಟು ಚೆನ್ನಾಗಿ ದುಡಿತಿದ್ದಾರೆ, ಈಗ ಸ್ವಲ್ಪ ಜಾಸ್ತಿನೇ ದುಡಿತಿದ್ದಾರೆ, ಏಳಿಗೆ ಜಾಸ್ತಿ ಆಗಿದೆ ಅವರಿಗೆ ಅಂತ ಪರಸ್ಪರ ಮಾತಾಡಿಕೊಂಡಾಗ ಕೂಡ ಸಣ್ಣ ಪುಟ್ಟ ದೃಷ್ಟಿಗಳು ನಿಮಗೆ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಕೂಡ ಹಣ ಅಧಿಕವಾಗಿ ಖರ್ಚಾಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿ ಪರಿಸ್ಥಿತಿಯಲ್ಲಿ ಈ ಒಂದು ಕರ್ಮ ನೀವು, ಈ ಒಂದು ಪರಿಹಾರ ನೀವು ಮಾಡೋದ್ರಿಂದ ನಿಮಗೆ ಇದನ್ನೆಲ್ಲ ನೀವು ಅಂದರೆ ಈ ರೀತಿ ಆಗುವಂಥ ನೆಗೆಟಿವ್ ಎನರ್ಜಿನ ನೀವು ಅವಾಯ್ಡ್ ಮಾಡ್ಕೋಬಹುದು. ಹಾಗೆ ಇದೆಲ್ಲ ನಿಮ್ಮಿಂದ ದೂರ ಆಗುತ್ತೆ. ಇನ್ನು ಇದನ್ನು ನೀವು ನಲವತ್ತೊಂದು ದಿನ ಮಾಡಬೇಕಾಗುತ್ತೆ. ಅಂದರೆ ಮಾಡೋದಲ್ಲ, ನೀವು ಇದನ್ನು ಮಾಡಿ ಫಾರ್ಟಿ ಒನ್ ಡೇಸ್ ಇಡಬೇಕಾಗುತ್ತೆ. ನಂತರ ಇದನ್ನು ಚೇಂಜ್ ಮಾಡಿ ಮತ್ತೆ ನೀವು ಫಾರ್ಟಿ ಒನ್ ಡೇಸ್ಗೆ ಕಂಟಿನ್ಯೂ ಮಾಡ್ಬೋದು. ಮಾಡಬೇಕಾಗಿರೋದು ಇಷ್ಟೇ, ನೀವು ಕಲ್ಲುಪ್ಪು ಹೊಸದಾಗಿ ತರಬೇಕಾಗತ್ತೆ. ಮನೆಯಲ್ಲಿ ಇಟ್ಟಿರೋಂಥದ್ದು ಹೊಸದಾಗಂದರೆ ನೀವು ಸಪ್ರೇಟಾಗಿ ಎತ್ತಿಟ್ಟಿದ್ರೆ ಅದು ಮಾಡ್ಬೋದು. ಅಡುಗೆಗೆ ಯೂಸ್ ಮಾಡುವಂಥ ಕಲ್ಲುಪ್ಪನ್ನ ತೆಗೆದು ಈ ಪರಿಹಾರಕ್ಕೆ ಯೂಸ್ ಮಾಡಿಕೂಡ್ದು. ಸಪ್ರೇಟಾಗಿ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನ ನೀವು ತೊಗೊಂಡು ಬರ್ಬೋದು. ನಂತರ ನೀವು ಒಂದು ಗಾಜಿನ ಸಣ್ಣ ಬಾಟಲ್ ತೊಗೋಬೋದು. ತುಂಬ ದೊಡ್ಡದೆಲ್ಲ ಬೇಕಾಗಿಲ್ಲ, ಸಣ್ಣ ಬಾಟಲು. ಗಾಜಿನ ಬಾಟಲೇ ನಾವೇನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಉಪ್ಪು ಪ್ಲಾಸ್ಟಿಕ್ ಬಾಟಲಲ್ಲಿ ಇಲ್ಲ ಇದು ಪ್ಲಾಸ್ಟಿಕ್ ಕವರಲ್ಲಿ ಬರುತ್ತೆ. ಯಾಕೆಂದರೆ ಬೇರೆ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿದಾಗ ಅದಕ್ಕೆ ರೇಟ್ ಕೂಡ ಅಷ್ಟೇ ಜಾಸ್ತಿ ಮಾಡಬೇಕಾಗತ್ತೆ. ಹಾಗಾಗಿ ಮನೆಗೆ ಬಂದ ನಂತರ ನೀವು ಅದನ್ನು ಗಾಜಿನ ಬಾಟಲಿಗೆ ಚೇಂಜ್ ಮಾಡ್ಕೋಬೋದು. ಇನ್ನು ಈ ಗಾಜಿನ ಬಾಟಲ್ ಆದರೂ ಇರ್ಬೋದು, ಇಲ್ಲ ಮಣ್ಣಿನ ಪಾತ್ರೆಯಲ್ಲಾದರೂ ಕೂಡ ನೀವು ಸೆರಾಮಿಕ್ ಪಾತ್ರೆ ಆದರೂ ಕೂಡ ನೀವು ಅದರಲ್ಲಿ ಶಿಫ್ಟ್ ಮಾಡ್ಕೋಬೋದು. ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಉಪ್ಪನ್ನು ನೀವು ಯಾವತ್ತೂ ಅಡುಗೆ ಮನೆಯಲ್ಲಿ ಸ್ಟೋರ್ ಮಾಡಿಕೊಡ್ದು. ಎಲ್ಲಿ ಅಡುಗೆ ಮನೆಯಲ್ಲಿ ಅಂತಲ್ಲ, ಎಲ್ಲಿ ನೀವು ಸ್ಟೋರ್ ಮಾಡೋಂಗಿದ್ರು ಪ್ಲಾಸ್ಟಿಕ್ ಪಾತ್ರೆನ ನೀವು ಅವಾಯ್ಡ್ ಮಾಡ್ಬೋ ಮಾಡಬೇಕಾಗತ್ತೆ. ಈಗ ಈ ಪರಿಹಾರಕ್ಕೆ ನೀವು ಒಂದು ಸಣ್ಣದು ಒಂದು ಗಾಜಿನ ಬಾಟಲ್ ತೊಗೊಂಡು ನಂತರ ಈ ಕಲ್ಲುಪ್ಪು ಏನು ನೀವು ತೊಗೊಂಡು ಬಂದಿದ್ದೀರಾ ಅದನ್ನು ನೀವು ಈ ಬಾಟಲ್ಗೆ ಹಾಕಬೇಕಾಗತ್ತೆ. ಹಾಕಿದ ನಂತರ ಆ ಬಾಟಲ್ ಅಲ್ಲಿ ಮುಕ್ಕಾಲು ಭಾಗ ಅಂದರೆ ಆಲ್ಮೋಸ್ಟ್ ಬಾಟಲ್ ಕ್ಲೋಸ್ ಮಾಡೋವರೆಗೂ ನೀವು ಕಲ್ಲುಪ್ಪನ್ನು ತುಂಬಿಸಿ ನಂತರ ಈ ಅರ್ಶಿಣದ ಕೊಂಬೇನಿದೆ ಅದನ್ನು ನೀವು ಈ ಕಲ್ಲುಪ್ಪಿನ ಒಳಗಡೆಗೆ ನೀವು ಪ್ರೆಸ್ ಮಾಡಿ ಒಳಗಡೆ ಇಡಬೇಕಾಗತ್ತೆ. ನಂತರ ಈ ಬಾಟಲ್ನ ಮುಚ್ಚಿ ಯಾರು ಮುಟ್ಟದೇ ಇರೋವಂಥ ಜಾಗದಲ್ಲಿ, ಅಂದರೆ ಅಡುಗೆಗೆಲ್ಲ ಯೂಸ್ ಮಾಡಿಕೂಡ್ದು, ಆ ರೀತಿ ಒಂದು ಜಾಗದಲ್ಲಿ ಎಲ್ಲಾದರೂ ನೀವು ಎತ್ತಿಡಬೇಕಾಗುತ್ತೆ. ನಂತರ ನಲವತ್ತೊಂದು ದಿನ ಆಗಿದ ಮೇಲೆ ಈ ಉಪ್ಪೇನಿದೆ ಅದನ್ನು ನೀವು ಸಿಂಕಲ್ಲಿ ಅಂದರೆ ನೀರಲ್ಲಿ ಡೈಲ್ಯೂಟ್ ಮಾಡಿ ಸಿಂಕಲ್ಲಿ ನೀವು ಹಾಕ್ಬೋದು. ಈ ಅರಿಶಿಣದ ಕೊಂಬು ಮತ್ತೆ ಅದೇ ರೀತಿ ಪರಿಹಾರ ಮಾಡ್ಕೊಳ್ಳೋಕ್ಕೆ ಇಟ್ಕೋಬೋದು. ಮತ್ತೆ ಇನ್ನೊಂದು ನಲವತ್ತೊಂದು ದಿನಕ್ಕೆ ಅಂತ ನೀವು ಅದೇ ರೀತಿ ಬೇರೆ ಉಪ್ಪು ತಂದು ಮಾಡ್ಕೋಬೋದು, ಅದಕ್ಕೆ ಅಂತ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ನೀವು ಹಾಕ್ಬೋದು ಅದನ್ನು. ಇಲ್ಲ ನಿಮ್ಮ ಪಾಟ್ ಒಳಗಡೆ ಹಾಕೋದಾಗಲಿ, ಇಲ್ಲ ಮಣ್ಣೊಳಗಡೆ ಹಾಕೋದಾಗಲಿ, ಇಲ್ಲ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕೋದಾದ ಆಗಲಿ ಮಾಡ್ಬೋದು. ಕಲ್ಲುಪ್ಪನ್ನು ನೀವು ಚೆನ್ನಾಗಿ ಕರಗಿಸಿ ಸಿಂಕಲ್ಲಿ ನೀವು ಹಾಕಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಯಾವುದಾದ್ರೂ ರೀತಿಯಲ್ಲಿ ನೆಗೆಟಿವ್ ಆಗಿರುವಂಥ ಎನರ್ಜಿ ನಿಮ್ಮಲ್ಲಿ ಇದೆ, ನಿಮ್ಮ ಮನೇಲಿದೆ ಅನ್ನೋದಿದ್ದರೆ ಅವೆಲ್ಲ ನಿಮಗೆ ಪರಿಹಾರ ಆಗುತ್ತೆ. ಈ ಒಂದು ಪರಿಹಾರ ಮಾಡೋದ್ರಿಂದ ಅನವಶ್ಯಕವಾದಂಥ ಖರ್ಚುಗಳೇನಾದರೂ ನಿಮ್ಮ ಮನೇಲಿ ಆಗ್ತಿದ್ರೆ ಅದಕ್ಕೆ ಒಂದು ನಿವಾರಣೆ ಸಿಗುತ್ತೆ, ಅಂದರೆ ಅದು ಕಡಿಮೆ ಆಗುತ್ತೆ. ಕಡಿಮೆ ಆಗಿ ನಿಮ್ಮ ಸೇವಿಂಗ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.